CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಸಹಸ್ರಾರು ಕಾರ್ಯಕರ್ತರ ಜೈಘೋಷಗಳ ಮಧ್ಯೆ ಓಡುತ್ತಾ ನಾಮಪತ್ರ ಸಲ್ಲಿಸಿದ ಭಗವಂತ ಖೂಬಾ. ಹಣ ಹೆಂಡ ಹಂಚಿ ಅಧಿಕಾರ ಪಡೆದ ಈಶ್ವರ್ ಖಂಡ್ರೆಗೆ ಚುನಾವಣೆಯ ಮಹತ್ವ ಈಗ ಗೊತ್ತಾಗಿದೆ. ಭಗವಂತ ಖೂಬಾ. ಮೋದಿ ವರ್ಸೆಸ್ ಪಾಕಿಸ್ತಾನ್ ಜಿಂದಾಬಾದ್ ಪರವಾಗಿರುವ ನಡುವೆ ಇರುವ ಈ ಚುನಾವಣೆ ಶರಣು ಸಲ್ಗರ್ ಹಾಗೂ ಕಾಂಗ್ರೆಸ್ನಲ್ಲಿರುವವರು ನಪುಂಸಕರು. HK Bellubbi. May 7ರಂದು ನಡೆಯಲಿರುವ ಬೀದರ್ ಲೋಕಸಭಾ ಕ್ಷೇತ್ರದ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿರುವ ಭಗವಂತ ಖೂಬಾ ಅವರು ಗುರುವಾರ ಅಧಿಕೃತ ನಾಮಪತ್ರ ಸಲ್ಲಿಸಿದರು. ಇಲ್ಲಿಯ ಗಣೇಶ್ ಮೈದಾನದಲ್ಲಿ ಸೇರಿದ ಸಹಸ್ರಾರು ಕಾರ್ಯಕರ್ತರು ಅಭಿಮಾನಿಗಳ ಜೈಘೋಷಗಳ ಮಧ್ಯೆ ಸಮಯದ ಅಭಾವದಲ್ಲಿ ಅಭ್ಯರ್ಥಿ ಖೂಬಾ ಅವರು ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಚುನಾವಣಾಧಿಕಾರಿಗಳಾದ ಗೋವಿಂದ ರೆಡ್ಡಿ ಅವರಿಗೆ ನಾಮಪತ್ರವನ್ನು ಸಲ್ಲಿಸಿದರು. ಅವರ ಹಿಂದೆ ಓಡಿ ಹೋಗಿ ಬಸವ ಕಲ್ಯಾಣ ಶಾಸಕ ಶರಣು ಸಲ್ಗರ್, ಹುಮನಾಬಾದ್ ಶಾಸಕ ಡಾಕ್ಟರ್ ಸಿದ್ದು ಪಾಟೀಲ್, ಚಿಂಚೋಳಿ ಶಾಸಕ ಅವಿನಾಶ್ ಜಾಧವ್ ಅವರು ಖೂಬಾಗೆ ಸಾಥ್ ನೀಡಿದರು. ನಗರದ ಗಣೇಶ್ ಮೈದಾನದಿಂದ ಹೊರಟ ಬೃಹತ್ ಕಾರ್ಯಕರ್ತರ ಭವ್ಯ ಮೆರವಣಿಗೆಯಲ್ಲಿ ಬಿಜೆಪಿ ಮೈತ್ರಿ ಜೆಡಿಎಸ್ ಪಕ್ಷದ ಹಿರಿಯ ನಾಯಕ ಮಾಜಿ ಸಚಿವ ಬಂಡೆಪ್ಪ ಕಾಶಂಪುರ್, ಮಾಜಿ ಶಾಸಕ ಮಲ್ಲಿಕಾರ್ಜುನ್ ಖೂಬಾ, ಜಿಲ್ಲಾಧ್ಯಕ್ಷ ರಮೇಶ್ ಪಾಟೀಲ್, ಪ್ರಧಾನ ಕಾರ್ಯದರ್ಶಿ ರಾಜು ಕಡ್ಯಾಳ್ ಸೇರಿದಂತೆ ಪ್ರಮುಖರು ಭಾಗವಹಿಸಿದರು.
ಇರಿ ಸರ್.
ಸರ್, ಇನ್ನೊಬ್ರು ಬಂದಾರ ಸರ್, ಸೈನ್.
Thank you.
ಹಣ ಹೆಂಡ ಹಂಚಿ ಜನರನ್ನು ಹೆದರಿಸಿ ಭಯಭೀತರನ್ನಾಗಿಸಿ ಅಧಿಕಾರಕ್ಕೆ ಬರುವುದನ್ನು ತಿಳಿದುಕೊಂಡ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಲೋಕಸಭಾ ಚುನಾವಣೆಯ ಮಹತ್ವ ಏನಿದೆ ಎಂಬುದು ಈಗ ಗೊತ್ತಾಗುತ್ತಿದೆ ಎಂದು ಬೀದರ್ ಲೋಕಸಭಾ ಅಭ್ಯರ್ಥಿಯಾದ ಕೇಂದ್ರ ಸಚಿವ ಭಗವಂತ್ ಖೂಬಾ ವ್ಯಂಗ್ಯ ಮಾಡಿದರು. ಗುರುವಾರ ಇಲ್ಲಿಯ ಗಣೇಶ್ ಮೈದಾನದಲ್ಲಿ ನಾಮಪತ್ರ ಸಲ್ಲಿಕೆ ಪ್ರಯುಕ್ತ ನಡೆದ ಕಾರ್ಯಕರ್ತರ ಬಹಿರಂಗ ಸಮಾವೇಶದಲ್ಲಿ ಅವರು ಮಾತನಾಡಿ, 75 ವರ್ಷದ ನಂತರ ಬುದ್ಧಿ ಬಂದಿದೆ, 65 ವರ್ಷ ಅಧಿಕಾರ ನಡೆಸಿರುವ ಅವರಿಗೆ ಚುನಾವಣೆ ಮಹತ್ವ ಗೊತ್ತಿರಲಿಲ್ಲ ಎಂದು ಟೀಕಿಸಿದರು. ಕಳೆದ 10 ವರ್ಷದ ಮೋದಿ ಆಡಳಿತ ನೋಡಿ ಎಲ್ಲ ಜಾತಿ ಧರ್ಮದವರು ಬಿಜೆಪಿಯತ್ತ ಒಲವು ತೋರಿಸುವುದನ್ನು ಕಂಡು ಇವತ್ತು ಲೋಕಸಭಾ ಚುನಾವಣೆಗೆ ಮಹತ್ವ ಇದೆ ಎಂದು ಈಶ್ವರ್ ಖಂಡ್ರೆಗೆ ಭಾಷಣ ಶುರು ಮಾಡಿದ್ದಾರೆ ಎಂದು ವಾಗ್ದಾಳಿ ಮಾಡಿದರು. ಭಾರತೀಯ ಜನತಾ ಪಕ್ಷ ದೇಶಕ್ಕಾಗಿ, ದೇಶದ ಅಸ್ಮಿತೆಗಾಗಿ, ದೇಶದ ಅಖಂಡತೆಗಾಗಿ, ಭಾರತದ ಸುರಕ್ಷತೆಗಾಗಿ, ದೇಶದ 140 ಕೋಟಿ ಜನರ ಏಳಿಗೆಗೆ ತತ್ವ ಸಿದ್ಧಾಂತದ ಆಧಾರ ಮೇಲೆ ದೇಶದ ಪ್ರತಿಯೊಬ್ಬ ನಾಗರಿಕನಿಗೆ ಯಾವುದೇ ತಾರತಮ್ಯ ಮಾಡದೆ 80 ಕೋಟಿ ಜನರಿಗೆ ಲಾಭ ತಲುಪಿಸಿ ಅದರಿಂದ 25 ಕೋಟಿ ಜನ ಬಡತನ ರೇಖೆಯಿಂದ ಹೊರಗೆ ಬಂದಿದ್ದಾರೆ ಎಂದು ಖೂಬಾ ತಿಳಿಸಿದರು. ದೇಶದಲ್ಲಿ ಕಾಂಗ್ರೆಸ್ ಅಂಚಿನಲ್ಲಿದೆ. ಬೀದರ್ ಜಿಲ್ಲೆಯಲ್ಲಿ ಈಶ್ವರ್ ಖಂಡ್ರೆ ಚುನಾವಣೆ ಪೂರ್ವದಲ್ಲಿ ಸೀರೆ ಹಂಚುವುದು, ದುಡ್ಡು ಹಂಚುವುದು, ಬಡವರನ್ನು ಹೆದರಿಸುವುದು, ಹತ್ತಾರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಮಗನ ಕಟೌಟ್ಗಳನ್ನು ಹಾಕುವುದು, ಇದು ಕಾಂಗ್ರೆಸ್ ದಿವಾಳಿಯಾಗಿದೆ ಎಂದು ನುಡಿದರು. ಈ ಹಿಂದೆಯೂ ಸಾಗರ್ ಖಂಡ್ರೆ ತಂದೆ ನನಗೆ ನೂರಾರು ಪ್ರಶ್ನೆ ಕೇಳಿದ್ದಾರೆ. ಮಗ ಈಗ ರಾಜಕೀಯದಲ್ಲಿ ಕಣ್ಣು ತೆರೆದಿದ್ದಾರೆ. ನೀವು ಸವಾಲು ಎಸಗಬೇಕಾದರೆ ನೀವು ಹುಟ್ಟುವ ಮುಂಚೆ ಕುಟುಂಬದ ಮೇಲೆ ಇರುವ ಅನೇಕ ಆರೋಪಗಳ ಕುರಿತು ಕೇಳಿಕೊಂಡು ನನಗೆ ಪ್ರಶ್ನೆ ಕೇಳಿ ಎಂದು ಸಾಗರ್ ಖಂಡ್ರೆ ಅವರಿಗೆ ಮರು ಸವಾಲು ಮಾಡಿದರು. ಕಳೆದ 60 ವರ್ಷದಿಂದ ಭಾಲ್ಕಿ ಬೀದರ್ ಜಿಲ್ಲೆಯಲ್ಲಿ ನಿಮ್ಮ ಕುಟುಂಬ ರಾಜಕಾರಣ ಮಾಡುತ್ತಿದೆ. ಬೀದರ್ ಜಿಲ್ಲೆಯು ಹಿಂದುಳಿಯಲು ಯಾರಾದರೂ ಕಾರಣವಿದ್ದಾರೆ ಎಂದರೆ ಈಶ್ವರ್ ಖಂಡ್ರೆ ಹಾಗೂ ಅವರ ಕುಟುಂಬದವರು ಎಂದು ಜನರು ಘಂಟಾಘೋಷವಾಗಿ ಮಾತನಾಡುತ್ತಿದ್ದಾರೆ ಎಂದರು. ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಖಂಡ್ರೆ ಅವರು ಕೇಳಿರುವ ಪ್ರಶ್ನೆಗೆ ಮುಖ್ಯಮಂತ್ರಿಗಳಿಗೆ ಒಂದು ವಾರದ ಸಮಯ ತೆಗೆದುಕೊಂಡು ಜಿಲ್ಲೆಗೆ ಕರೆದುಕೊಂಡು ಬನ್ನಿ, ತಾನು 10 ವರ್ಷದಲ್ಲಿ ಕೇಂದ್ರದಿಂದ ತಂದಿರುವ ಅನುದಾನ ಅನುಷ್ಠಾನಗೊಳಿಸಿ ಸಾಧನೆ ಮಾಡಿರುವುದು ತೋರಿಸುವುದಾಗಿ ಎಂದು ತಿರುಗೇಟು ನೀಡಿದರು. ನೋಡುವ ಕಣ್ಣು ಇಲ್ಲ, ಕೇಳುವ ಕಿವಿಯೂ ಇಲ್ಲ, ಒಳ್ಳೆಯ ಮಾತನಾಡುವ ಮನಸ್ಸು ಬಾಯಿ ಇಲ್ಲದ ನಿಮ್ಮಂಥವರಿಗೆ ನನ್ನ ಸಾಧನೆ ಹೇಗೆ ಗೊತ್ತಾಗುತ್ತದೆ ಎಂದು ಈಶ್ವರ್ ಖಂಡ್ರೆ ವಿರುದ್ಧ ಹರಿಹಾಯ್ದರು. ನೀವು ಹುಟ್ಟೋ ಮುಂಚೆ ನಿಮ್ಮ ತಂದೆ ಕುಟುಂಬದವರು ಮೇಲೆ ನೂರಾರು ಆರೋಪಗಳಿವೆ. ಭಾಲ್ಕಿಯಲ್ಲಿ ದಲಿತನ ವಕೀಲನನ್ನು ಹತ್ಯೆ ಯಾರ ಅಂಗಳದಲ್ಲಿ ಆಗಿದೆ ಎನ್ನುವುದು ನಿಮ್ಮ ತಂದೆಯವರಿಗೆ ಕೇಳಿಕೊಂಡು ಜಿಲ್ಲೆಯ ದಲಿತ ಸಮುದಾಯಕ್ಕೆ ಉತ್ತರ ನೀಡಿ ಎಂದು ಸವಾಲು ಮಾಡಿದರು. ಸಾಗರ್ ಖಂಡ್ರೆ ಯಾವ ಕೋರ್ಟ್ನಲ್ಲಿ ವಕಾಲತ್ತು ಮಾಡಿದ್ದಾರೋ ಸತ್ಯ ಸುಳ್ಳು ಬೀದರ್ ಜನತೆಗೆ ಗೊತ್ತಿಲ್ಲ. ಆದರೆ ಕರ್ನಾಟಕದ ಉಚ್ಚ ನ್ಯಾಯಾಲಯವು ನಿಮ್ಮ ತಂದೆಯವರಿಗೆ 5 ಲಕ್ಷದ ದಂಡ ವಿಧಿಸಿದ್ದು ಏಕೆ ಎನ್ನುವುದು ಸಾಗರ್ ತಿಳಿಸಬೇಕೆಂದು ಪ್ರಶ್ನೆ ಮಾಡಿದರು. ಬೀದರ್ ಸಹಕಾರ ಕೇಂದ್ರ ಬ್ಯಾಂಕ್ ಇತಿಹಾಸದಲ್ಲೇ IT ದಾಳಿ ಮಾಡಿರುವುದು ಇದು ಮೊದಲ ಬಾರಿಯಾಗಿದ್ದು, ಅದು ಏಕೆ ನಡೆಯಿತು ಅಂದರೆ ನಿಮ್ಮ ಕರ್ಮಕಾಂಡದ ಫಲ. ಮೋದಿ ಸರ್ಕಾರದಲ್ಲಿ ಉಪ್ಪು ತಿಂದವರು ನೀರು ಕುಡಿಯಬೇಕು. ನಮ್ಮ ಜಿಲ್ಲೆಯಲ್ಲಿಯೂ ಸಹ ಉಪ್ಪು ತಿಂದವರಿಗೆ ನಾನು ನೀರು ಕುಡಿಸಲೇಬೇಕಾಗುತ್ತದೆ ಎಂದರು.
IT ದಾಳಿ ಯಾರಾದರೂ ಮಾಡಿಸಿದ್ದರೆ ಆಗುವುದಿಲ್ಲ, ಅವು ಸ್ವಾತಂತ್ರ್ಯ ಸ್ವಾಯತ್ತಗಳು. ಯಾರು ಭ್ರಷ್ಟಾಚಾರ ಮಾಡುತ್ತಾರೆಯೋ, ಸರ್ಕಾರದ ಮಾಹಿತಿ ಇಲ್ಲದೆ ಹಣ ಗಳಿಸುತ್ತಾರೆ, ಅಂಥವರ ಮಾಹಿತಿ ಪಡೆದು ದಾಳಿ ಮಾಡುತ್ತಾರೆ. ಕರ್ಮಕಾಂಡದ ಫಲಶ್ರುತಿ ನೀವೇ ಅನುಭವಿಸಬೇಕಾಗುತ್ತದೆ ಎಂದು ಈಶ್ವರ್ ಖಂಡ್ರೆಗೆ ಹೇಳಿಕೆಗೆ ತಿರುಗೇಟು ನೀಡಿದರು. ಬೆಂಗಳೂರಿನ ಕ್ರಿಸ್ಟಾ ಕಾಲೇಜಿನಲ್ಲಿ ಐಷಾರಾಮ ವಿದ್ಯಾರ್ಥಿ ಜೀವನ ಕಳೆದಿರುವ ಸಾಗರ್ ಖಂಡ್ರೆ ಫಸಲ್ ಬಿಮಾ ಯೋಜನೆ ಬಗ್ಗೆ ಮಾತನಾಡುತ್ತಿರುವುದು ಆಶ್ಚರ್ಯವಾಗುತ್ತಿದೆ ಎಂದ ಅವರು, ಕಳೆದ 10 ವರ್ಷದ ಅವಧಿಯಲ್ಲಿ 2.25 ಲಕ್ಷ ರೈತರಿಗೆ 1200 ಕೋಟಿ ರೂಪಾಯಿ ನೇರವಾಗಿ ಅವರ ಖಾತೆಯಲ್ಲಿ ಜಮಾ ಮಾಡಿರುವುದು ಮೋದಿಯವರ ಸಾಧನೆಯಾಗಿದೆ ಎಂದು ಉತ್ತರಿಸಿದರು. 10 ವರ್ಷದಲ್ಲಿ 1 ಲಕ್ಷ ಕೋಟಿ ಹಣ ತಂದು ಜಿಲ್ಲೆಯ ಪ್ರತಿಯೊಬ್ಬ ನಾಗರಿಕ ಸಾಮಾಜಿಕ ಸುರಕ್ಷಿತ ಯೋಜನೆಗಳು ಶತಪ್ರತಿಶತ ಮುಟ್ಟಿಸಿದೆ. 60 ವರ್ಷಗಳಲ್ಲಿ ಕಾಣದ ಮೂಲಭೂತ ಸೌಕರ್ಯಗಳು 10 ವರ್ಷದಲ್ಲಿ 4 ಪಟ್ಟು ಮಾಡಿ ತೋರಿಸಿದ್ದೇವೆ ಎಂದ ಅವರು, 2014ರ ಮುಂಚೆ ಬೀದರ್ ಜಿಲ್ಲೆ ಹಿಂದುಳಿದ ಹಣೆಪಟ್ಟಿ ಕಟ್ಟಲು ಯಾರಾದರೂ ಕಾರಣ ಎಂದರೆ ನಿಮ್ಮ ಹಾಗೂ ಈಶ್ವರ್ ಖಂಡ್ರೆ ಕುಟುಂಬವೇ ಎಂದು ವಾಗ್ದಾಳಿ ಮಾಡಿದರು. 2014ರ ನಂತರ ಬೀದರ್ ಜಿಲ್ಲೆಯ ಅಭಿವೃದ್ಧಿ ವೇಗ ಗತಿಯಲ್ಲಿ ಮುಂದೆ ಹೋಗುತ್ತಿದೆ. ಮುಂದಿನ 5 ವರ್ಷದಲ್ಲಿ ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಪಟ್ಟಿಯಲ್ಲಿ ಜಿಲ್ಲೆ ಸೇರುತ್ತದೆ. ಇದು ನನ್ನ ಗ್ಯಾರಂಟಿ ಕೊಡುತ್ತೀನಿ ಎಂದು ಖೂಬಾ ತಿಳಿಸಿದರು.
ಹಣ ಹೆಂಡ ಭಯಭೀತರನ್ನಾಗಿ ಮಾಡಿ ಅಧಿಕಾರಕ್ಕೆ ಬರೋದು ಮಾತ್ರ ತಿಳ್ಕೊಂಡಿದ್ರು. ಕಳೆದ 10 ವರ್ಷದಿಂದ ನರೇಂದ್ರ ಮೋದಿಯವರ ಆಡಳಿತವನ್ನು ನೋಡಿ, ದೇಶದ ಅಭಿವೃದ್ಧಿಯನ್ನು ನೋಡಿ, ಎಲ್ಲ ವರ್ಗದವರು, ಜಾತಿಯವರು, ಧರ್ಮದವರು ಭಾರತೀಯ ಜನತಾ ಪಕ್ಷದ ಕಡೆ ಒಲುವುದಿದ್ರೆ ಇವತ್ತು ಅವರಿಗೆ ಲೋಕಸಭಾ ಚುನಾವಣೆ ಮಹತ್ವದಿದೆ ಅಂತ ಭಾಷಣ ಪ್ರಾರಂಭವನ್ನು ಮಾಡಿದ್ದಾರೆ. ಆದರೆ ಭಾರತೀಯ ಜನತಾ ಪಕ್ಷ ದೇಶಕ್ಕಾಗಿ, ದೇಶದ ಅಸ್ಮಿತೆಗಾಗಿ, ದೇಶದ ಅಖಂಡ ಭಾರತಕ್ಕಾಗಿ, ದೇಶದ ಸುರಕ್ಷತೆಗಾಗಿ, ದೇಶದ 140 ಕೋಟಿ ಜನರ ಏಳಿಗೆಗಾಗಿ ಭಾರತೀಯ ಜನತಾ ಪಕ್ಷ ತತ್ವ ಸಿದ್ಧಾಂತಗಳ ಆಧಾರದ ಮೇಲೆ ಕಳೆದ 10 ವರ್ಷದಿಂದ ದೇಶದ ಪ್ರತಿಯೊಬ್ಬ ನಾಗರಿಕನಿಗೆ ಭೇದ ಭಾವ ಮಾಡಲಾರ್ದನೆ, ತಾರತಮ್ಯ ಮಾಡಲಾರ್ದನೆ ಇವತ್ತು 81 ಕೋಟಿ ಜನರಿಗೆ ಲಾಭಗಳನ್ನು ಮುಟ್ಟಿಸಿದ್ದೀವಿ. ಆ ಕಾರಣಕ್ಕಾಗಿ 25 ಕೋಟಿ ಜನ ಬಡವರು ಬಡತನ ರೇಖೆಗಿಂತ ಮೇಲೆದ್ದಿದ್ದಾರೆ. ದೇಶದಲ್ಲಿರುವಂತಹ ಕಾಂಗ್ರೆಸ್ ಇವತ್ತು ಅಂಚಿನಲ್ಲಿದೆ. ಅದೇ ರೀತಿ ಇಲ್ಲಿ ಕೂಡ ಬೀದರ್ ಜಿಲ್ಲೆಯಲ್ಲಿ ಇದೇ ಈಶ್ವರ್ ಖಂಡ್ರೆ ಅವರು ಚುನಾವಣೆ ಪೂರ್ವದಲ್ಲಿ ಸೀರೆ ಹಂಚುವುದು, ಚುನಾವಣೆಯಲ್ಲಿ ದುಡ್ಡು ಹಂಚುವುದು, ಚುನಾವಣೆ ಪೂರ್ವದಲ್ಲಿ ಬಡವರನ್ನು ಹೆದರಿಸುವುದು, ಚುನಾವಣೆ ಪೂರ್ವದಲ್ಲಿ ಹತ್ತಾರು ಕೋಟಿ ಖರ್ಚು ಮಾಡಿ ಮಗನ ಕಟೌಟ್ಗಳನ್ನು ಹಾಕುವುದು, ಚುನಾವಣೆ ಪೂರ್ವದಲ್ಲಿ ಕೂಲಿ ಕೊಟ್ಟಿ ಮಗನ ಕ್ಯಾಲೆಂಡರ್ಗಳನ್ನು ಹಂಚುವುದು.
ಇದು ಕಾಂಗ್ರೆಸ್ಸಿನ ದೀವಾಳಿ, ದಿವಾಳಿತನ ಅಷ್ಟೇ ಅಲ್ಲ, ತಂದಿ ಮಗಂದನ್ ಮಾಡಬಾರ್ದು. ನಿನ್ಗೆ ಇದೇ ವೇದಿಕೆ ಮೇಲೆ ತಂದಿ ಹೆಚ್ಚು ಸುಳ್ಳು ಹೇಳ್ತಾರೋ ಅಥವಾ ಮಗ ಹೆಚ್ಚು ಸುಳ್ಳು ಹೇಳ್ತಾರೋ ಅನ್ನೋಂಥ ಸ್ಪರ್ಧೆನೇ ನಡೀತಾ ಐತಿ. ತಂದಿನ ನೂರಾರು ಪ್ರಶ್ನೆಗಳನ್ನ ನನ್ನನ್ನ ಕೇಳಿದರೆ, ಮಗ ಈಗಾದ್ರೂ ಕಣ್ಣು ತೆರೆದಾನ ರಾಜಕೀಯದಾಗ. 10 ವರ್ಷದ ನಂದು ಏನು ಅನುಭವಕರ್ ತಗೊಂಡಿಲ್ಲ, ಆದ್ರೆ ಅವರು ಕೂಡ ಸವಾಲನ್ನೇ ಎಸೆದಾರಂತೆ. ಈ ಸವಾಲ ಸಾಗರ್ ಅವರೇ, ನೀವು ಸವಾಲು ಎಸಬೇಕಾದ್ರೆ ಇನ್ನು ನೀವು ಹುಟ್ಟಿರ್ಲಿಲ್ಲ, ನಿಮ್ಮ ಕುಟುಂಬದ ಮೇಲೆ ಅನೇಕ ಆರೋಪಗಳಿದ್ದಾವೆ. ನಿಮ್ಮ ತಂದೆಯವರಿಗೆ ಆ ಆರೋಪಗಳ ಪ್ರಶ್ನೆಯನ್ನ ಕೇಳಿ. ಇವತ್ತು 65 ವರ್ಷದಿಂದ ನಿಮ್ಮ ಕುಟುಂಬ ಈ ಭಾಲ್ಕಿಯಲ್ಲಿ, ಬೀದರ್ ಜಿಲ್ಲೆಯಲ್ಲಿ ರಾಜಕಾರಣವನ್ನ ಮಾಡ್ತಾ ಇದೆ. ಬೀದರ ಜಿಲ್ಲೆ ಹಿಂದುಳಿಲಿಕ್ಕೆ ಏನಾದರೂ ಕಾರಣ ಇದ್ರೆ ಈಶ್ವರ್ ಖಂಡ್ರೆ ಕುಟುಂಬವೇ ಕಾರಣದ ಘಂಟಾಘೋಷವಾಗಿ ಜಿಲ್ಲೆಯ ಜನತೆ ಮಾತಾಡ್ತಾರೆ. ಅಷ್ಟೇ ಅಲ್ಲ, ನನ್ನ ಸಾಧನೆ ಏನು, ವರ್ಷದಲ್ಲಿ ನನ್ನ ಸಾಧನೆ ಏನು? फिर एक बार बोलता हूं ईश्वर खंड्रे, कान खोल के सुन लेना, तुम्हारा मुख्यमंत्री को लेके आना, एक हफ्ता समय लेकर के, एक हफ्ते तक केंद्र सरकार के योजनाओं का यहां पर अनुष्ठान किया हुआ सारे के सारे साधना मैं आपको मुख्यमंत्री को दिखाऊंगा। ನಿಮಗೆ ಕಣ್ಣಿಲ್ಲ, ಕಿವಿ ಇಲ್ಲ, ಒಳ್ಳೆ ಮಾತಾಡ್ಲಿಕ್ಕೆ ನಿಮ್ಮ ಮನಸ್ಸು ಬಾಯಿ ಇಲ್ಲ. ನಿಮ್ಮಂಥವ್ರಿಗೆ ನನ್ನ ಸಾಧನೆಗಳನ್ನ ಕಾಣಿಸ್ಲಿಕ್ಕೆ ಹ್ಯಾಂಗ್ ಸಾಧ್ಯವಾಗ್ತದೆ? ಅಷ್ಟೇ ಅಲ್ಲ, ಇವತ್ತು ಆ ಒಂದು ಕುಟುಂಬದ ಮೇಲೆ ಕಳೆದ 65 ವರ್ಷದಲ್ಲಿ ಅನೇಕ ಕೊಲೆ ಆರೋಪಗಳಿದ್ದಾವೆ. ಬೊಕ್ಕಸದಲ್ಲಿ ಹಣ ಇಡ್ತಾ ಇಲ್ಲ. ಏನು ಇದು ನಿಮ್ಮ ರಾಜಕಾರಣ? ಅಷ್ಟೇ ಅಲ್ಲ, MGSSK factory ನಿಮ್ಮ ಕಾಕನದು ಅಧೀನದಲ್ಲಿ. ನಿಮ್ಮ ಕಾಕನವರು 2010ರಲ್ಲಿ ಇನ್ಕಮ್ ಟ್ಯಾಕ್ಸ್ SSC ಕೂಡ ಇರಲಿಲ್ಲ. ಆದರೆ ಇವತ್ತ ಸಾವಿರಾರು ಕೋಟಿ ಒಡೆಯ. ಎಲ್ಲಿಂದ ಬಂತು ಇದು? MGSSK ಹಣ ಪೋಲಾಯ್ತು.
ರೈತರ ಕಬ್ಬಿನ ಹಣ ಪೋಲಾಯ್ತು. ನಿಮ್ಮ ಕಂಪೌಂಡುಗಳು ನಿಧಾನವಾಗಿ ಬೆಳೀತಾ ಹೋದು, ನಿಧಾನವಾಗಿ ಕರಿಕಲ್ಲಿನ ಬೆಂಕು ಬೆಳೀತಾ ಇತ್ತು, ಅಷ್ಟೇ ಬೆಳೀತಾ ಹೋಯಿತು. ಎಲ್ಲಿಂದ ನ್ಯಾಯ ಕೊಡ್ತೀರಾ ನೀವು? ಉತ್ತರ ಕೊಡಬೇಕು ಅಭ್ಯರ್ಥಿಗಳೇ. ಅಷ್ಟೇ ಅಲ್ಲ, ಬೀದರ್ DCC ಬ್ಯಾಂಕಿನ ಇತಿಹಾಸದಲ್ಲಿ IT raid ಆಗಿರೋದು ಇದೇ ಮೊದಲನೇ ಬಾರಿ. ಯಾಕಾಯ್ತು? ನಿಮ್ಮ ಕರ್ಮಕಾಂಡದ ಫಲ. ಮೋದಿ ಸರ್ಕಾರದಲ್ಲಿ ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು. ನಮ್ಮ ಜಿಲ್ಲೆಯಲ್ಲಿ ಕೂಡ ಯಾರು ಉಪ್ಪು ತಿಂತಿರೋ ನಾನು ಕೂಡ ನೀರು ಕುಡಿಸಲೇಬೇಕು, ಎರಡು ಮಾತಿಲ್ಲ. ಅಷ್ಟೇ ಅಲ್ಲ, ಇವತ್ತು ಅಷ್ಟು IT raid ನಾನು ಮಾಡಿಸಿದ್ದೀನಿ ಅಂತ ಯಾರಾದರೂ ಮಾಡಿಸಿದ್ರೆ ಆಗತ್ತಾ? ಸ್ವಾತಂತ್ರ್ಯ ಸಂಸ್ಥೆಗಳು ಯಾರು ಭ್ರಷ್ಟಾಚಾರ ಮಾಡ್ತಾರೋ, ಸರ್ಕಾರಕ್ಕೆ ಮಾಹಿತಿ ಇರಲಾರ್ತಾರೋ, ಹಣವನ್ನು ಗಳಿಸ್ತಾರೋ ಅವರ ಮೇಲೆ ಅವರದೇ ಆದಂಥ ಮಾಹಿತಿಯಿಂದ ಇವತ್ತು ಮಾಡಿದರೆ ನಿಮ್ಮ ಕರ್ಮಕಾಂಡದ ಫಲವಾದ ಶ್ರುತಿಯನ್ನ ನೀವೇ ಅನುಭವಿಸಬೇಕಾಗ್ತದೆ. ಇವತ್ತು ಅಷ್ಟೇ ಅಲ್ಲ, ನೀವು ನಿಮ್ಮ ಕುಟುಂಬ ರೈತ ವಿರೋಧಿಯೂ ಕೂಡ. ಪಾಪ ಹುಡುಗ ಫಸಲ್ ಬಿಮಾ ಯೋಜನೆ ಅಂತ ಗೊತ್ತಿಲ್ಲ. ಬೆಂಗಳೂರಿನ ಕ್ರಿಸ್ಟ್ ಕಾಲೇಜಿನಲ್ಲಿ ICRM ವಿದ್ಯಾರ್ಥಿ ಜೀವನ ಕಳೆದು ರೈತನ ಕಷ್ಟದ ಬಗ್ಗೆ ಮಾತಾಡ್ತಾರೆ ಅಂದರೆ ಇದು ಒಂದು ರೀತಿಯಲ್ಲಿ ನಗೆಪಾಡಿಗಿದೆ. ಈಶ್ವರ್ ಖಂಡ್ರೆ ಅವರೇ, ಕಳೆದ 9 ವರ್ಷಗಳಲ್ಲಿ ನನ್ನ ಜಿಲ್ಲೆ 2.25 ಲಕ್ಷದ ರೈತರ ಖಾತೆಗಳಿಗೆ ನೇರವಾಗಿ 1200 ಕೋಟಿ ಹಣವನ್ನು ನಾವು ಜಮೆಯನ್ನ ಮಾಡಿದ್ದೀವಿ. ಇದು ನಮ್ಮ ಮೋದಿ ಸರ್ಕಾರದ ಸಾಧನೆ. ನಿಮ್ಮ ಕಾಂಗ್ರೆಸ್, ಸಿದ್ದರಾಮಣ್ಣ ಕಾಂಗ್ರೆಸ್ ಸರ್ಕಾರ ಯಡಿಯೂರಪ್ಪನವರು ಕೊಡುವಂತ 4,000 ರೂಪಾಯಿ ಬಂದ್ ಮಾಡಿದ್ರಿ. ಬೊಮ್ಮಾಯಿ ಸರ್ಕಾರ ವಿದ್ಯಾನಿಧಿ ಕೊಡುವಂತದ್ದನ್ನ ಬಂದ್ ಮಾಡಿದ್ರಿ. ಈ ವರ್ಷ ಭೀಕರ ಬರಗಾಲ ಬಂದಿದೆ, ರೈತರು ಕಂಗಾಲಾಗಿದ್ದಾರೆ, ಬರಗಾಲ ಘೋಷಣೆ ಆಗಿದೆ. ಇಲ್ಲಿಯವರೆಗೆ ಪರಿಹಾರ ಕೊಡ್ಲಿಲ್ಲ ಈಶ್ವರ್ ಖಂಡ್ರೆ ಅವರೇ. ನೀವು 10 ತಿಂಗಳಿಂದ ಈ ರೈತರ ಸಮಸ್ಯೆಗಳನ್ನ, ಒಂದೇ ಒಂದು ಸಮಸ್ಯೆಗಳನ್ನ ವಿಧಾನಸೌಧದಲ್ಲಿ ನಿಮ್ಮ ಸರ್ಕಾರ ಮಟ್ಟದಲ್ಲಿ ನೀವು ಚರ್ಚೆಯನ್ನ ಮಾಡಿದಂಥದ್ದಲ್ಲ. ಇದು ನಿಮ್ಮ ರೈತ ವಿರೋಧಿ ಸರ್ಕಾರ ಅಲ್ವಾ? ಅಷ್ಟೇ ಅಲ್ಲ, ಏನು ಸಾಧನೆ ಮಾಡಿಲ್ಲ ಭಗವಂತ ಖೂಬಾ.
ಏನು 10 ವರ್ಷದಲ್ಲಿ 1 ಲಕ್ಷ ಕೋಟಿಗೂ ಹೆಚ್ಚು ಅನುದಾನವನ್ನು ತಂದೆ, ಮತ್ತೊಮ್ಮೆ ಹೇಳ್ತೀನಿ ಪತ್ರಕರ್ತ ಬಂಧುಗಳೇ, ನಮ್ಮ ಕಾರ್ಯಕರ್ತರೇ, 10 ವರ್ಷದಲ್ಲಿ 1 ಲಕ್ಷಕ್ಕೂ ಹೆಚ್ಚು ಕೋಟಿಯ ಅನುದಾನವನ್ನು ತಂದು ಜಿಲ್ಲೆಯ ಪ್ರತಿಯೊಬ್ಬ ನಾಗರಿಕನಿಗ ಸಾಮಾಜಿಕ ಸುರಕ್ಷತೆ ಯೋಜನೆಗಳನ್ನ 100% ಮುಟ್ಟಿಸಿದ್ದೀವಿ. ಮತ್ತು ಮೂಲಭೂತ ಸೌಕರ್ಯಗಳನ್ನ 65 ವರ್ಷದಲ್ಲಿ ಎಂದು ಜಿಲ್ಲೆಯನ್ನ ಕಂಡಿದ್ದಿಲ್ಲ, ಅದಕ್ಕಿಂತ 4 ಪಟ್ಟು 10 ವರ್ಷದಲ್ಲಿ ಮಾಡು ತೋರಿಸಿದ್ದೀವಿ.
ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಿ ಮಾಡಬೇಕಾದರೆ ಬೀದರ್ ಲೋಕಸಭಾ ಕ್ಷೇತ್ರಕ್ಕೆ ಬಿಜೆಪಿಯಿಂದ ಸ್ಪರ್ಧಿಸಿರುವ ಭಗವಂತ ಖೂಬಾ ದೆಹಲಿಗೆ ಕಳುಹಿಸಬೇಕು ಎಂದು ಕಾರ್ಯಕರ್ತರಲ್ಲಿ ಬಸವ ಕಲ್ಯಾಣ ಶಾಸಕ ಶರಣು ಸಲಗರ್ ಮನವಿ ಮಾಡಿದರು. ನಗರದ ಗಣೇಶ್ ಮೈದಾನದಲ್ಲಿ ನಡೆದ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿ, ಈ ಚುನಾವಣೆ ದೇಶಭಕ್ತ ಮೋದಿ ವರ್ಸಸ್ ಪಾಕಿಸ್ತಾನ್ ಜಿಂದಾಬಾದ್ ಜೈಘೋಷ ಹಾಕುವರ ಪರವಾಗಿ ಇರುವವರ ನಡುವೆ ಚುನಾವಣೆಯಾಗಿದೆ ಎಂದು ಹೇಳಿದರು. ಸಂವಿಧಾನ ಬರೆದಿರುವ ಡಾಕ್ಟರ್ BR Ambedkar ಹಾಗೂ ಹಸಿರು ಕ್ರಾಂತಿ ಹರಿಕಾರ ಬಾಬು ಜಗಜೀವನ್ ರಾಮ್ ಅವರಿಗೆ ಮೋಸ ಮಾಡಿರುವ ಕಾಂಗ್ರೆಸ್ ಸಂವಿಧಾನದ ಹೆಸರಿನ ಮೇಲೆ ಮತಯಾಚನೆ ಮಾಡುತ್ತಿದ್ದಾರೆ ಎಂದು ದೂರಿದರು. 2014ಕ್ಕೂ ಮೊದಲು ದೇಶದಲ್ಲಿ ಉಗ್ರವಾದಿಗಳಿಂದ ಬಾಂಬ್ ಬ್ಲಾಸ್ಟ್ಗಳಾಗಿ ನೂರಾರು ಜನರು ಪ್ರಾಣ ಕಳೆದುಕೊಂಡಿರುವ ಸುದ್ದಿಗಳು ದಿನ ಬೆಳಗಾದರೆ ಪತ್ರಿಕೆಗಳಲ್ಲಿ ನೋಡುತ್ತಿದ್ದೇವೆ. ಆದರೆ ಈಗ ಒಬ್ಬರಿಗೆ ಮುಟ್ಟಿದರೆ 40 ಜೀವ ತೆಗೆದುಕೊಳ್ಳುತ್ತಾರೆ ಎಂದರು. ಇಂತಹ ಬಲಿಷ್ಠ ನಾಯಕನಿಗೆ ನಾವು ಮತ್ತೆ ಪ್ರಧಾನಿ ಮಾಡಬೇಕು ಎಂದು ಅವರು AICC ಅಧ್ಯಕ್ಷರಾಗಿರುವ ಮಲ್ಲಿಕಾರ್ಜುನ್ ಖರ್ಗೆಯವರ ಮೀಸಲು ಕ್ಷೇತ್ರವಾಗಿರುವ ಕಲಬುರಗಿಯಲ್ಲಿ ಏಕೆ ನಿಂತಿಲ್ಲ ಎಂದು ಪ್ರಶ್ನೆ ಮಾಡಿದ ಅವರು, 50 ವರ್ಷ ರಾಜಕೀಯ ಮಾಡಿರುವ ಅವರಿಗೆ ಮೋದಿ ಅಂದರೆ ಗಡಗಡ ನಡುಗು ಬರುತ್ತದೆ ಎಂದರು. ತನ್ನ ಸ್ವಕ್ಷೇತ್ರ ಬಿಟ್ಟು ವಯನಾಡಿಗೆ ಓಡಿ ಬಂದಿರುವ ರಾಹುಲ್ ಗಾಂಧಿ ತಾಕತ್ತು ಇದ್ದರೆ ಉತ್ತರ ಪ್ರದೇಶದಲ್ಲಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕಿತ್ತು ಎಂದರು. ಕಾಂಗ್ರೆಸ್ ಗ್ಯಾರಂಟಿಗಳ ಕುರಿತು ವ್ಯಂಗ್ಯ ಮಾಡಿದ ಸಲಗರ್, ಗ್ಯಾರಂಟಿಗಳಿಂದ ಜನರನ್ನು ಹುಚ್ಚರಾಗಿದ್ದಾರೆ ಕಾಂಗ್ರೆಸ್ನವರು ಎಂದು ಆರೋಪಿಸಿದರು. ವೇದಿಕೆ ಮೇಲೆ ಬಿಜೆಪಿ ರಾಜ್ಯ ಕಾರ್ಯದರ್ಶಿಗಳಾದ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ಹುಮನಾಬಾದ್ ಶಾಸಕ ಸಿದ್ದು ಪಾಟೀಲ್, ಮಾಜಿ ಸಚಿವ ಜೆಡಿಎಸ್ ನಾಯಕ ಬಂಡೆಪ್ಪ ಖಾಶಂಪೂರ್, ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್, ಜೆಡಿಎಸ್ ಜಿಲ್ಲಾಧ್ಯಕ್ಷ ರಮೇಶ್ ಪಾಟೀಲ್ ಸೋಲ್ಪುರ್, ಮಾಜಿ ಶಾಸಕರಾದ ಪ್ರಕಾಶ್ ಖಂಡ್ರೆ, ಮಲ್ಲಿಕಾರ್ಜುನ್ ಖೂಬಾ, ವಿಧಾನ ಪರಿಷತ್ ಸದಸ್ಯ ಶಶೀಲ್ ನಮೋಶಿ, ಮಾಜಿ ಶಾಸಕ MG Mule, Subhash Guttedar, ಮಾಜಿ ಜಿಲ್ಲಾಧ್ಯಕ್ಷ ಶಿವಾನಂದ್ ಮಂಠಾಳ್ಕರ್, ಕಲಬುರಗಿ ವಿಭಾಗೀಯ ಸಹ ಪ್ರಭಾರಿ ಈಶ್ವರ್ ಸಿಂಗ್ ಠಾಕೂರ್, DCC bank ಮಾಜಿ ಅಧ್ಯಕ್ಷ ಉಮಾಕಾಂತ್ ನಾಗಮಾರಪಳ್ಳಿ, ಗುರುಪಾದಪ್ಪ ನಾಗಮಾರಪಳ್ಳಿ ಫೌಂಡೇಶನ್ ಅಧ್ಯಕ್ಷ ಸೂರ್ಯಕಾಂತ್ ನಾಗಮಾರಪಳ್ಳಿ, ಮಾಜಿ ಬೂಡಾ ಅಧ್ಯಕ್ಷ ಬಾಬು ವಾಲಿ, ನಗರ ಅಧ್ಯಕ್ಷ ಶಶಿಧರ್ ಹೊಸಳ್ಳಿ, ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜು ಕಡ್ಡಾಳ್ ಸೇರಿದಂತೆ ಮೈತ್ರಿ ಎರಡೂ ಪಕ್ಷದ ಮುಖಂಡರು ಇದ್ದರು.
ಅಫ್ಜಲ್ ಹಮ್ ಶರ್ಮಿಂದಾ ಹೈ ತೇರೆ ಕಾತಿಲ್ ಜಿಂದಾ ಹೈ ಅಂತಕ್ಕಂಥವ್ರ ಎದುರುಗಡೆ ನಮ್ಮ ಚುನಾವಣೆ. ಒಂದ್ ಕಡೆ ನರೇಂದ್ರ ಮೋದಿ ಅವರು, ಇನ್ನೊಂದ್ ಕಡೆ ಬೆಂಗಳೂರಿನ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಎದುರುಗಡೆ ನಮ್ಮ ಚುನಾವಣೆ. ಬಂಧುಗಳೇ, ಬಹುತೇಕ ಇಲ್ಲಿ ಬಂದಂತವರಿಗೆ ನಾನು ಜಾಸ್ತಿ ಏನ್ ಹೇಳೋದಿಲ್ಲ. ಈಗಾಗಲೇ ನೀವೆಲ್ಲರೂ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿಯನ್ನಾಗಿ ಮಾಡಬೇಕು, ಭಗವಂತ್ ಕುಮಾರ್ ಅವರಿಗೆ ಮೂರನೇ ಸಲ ಹ್ಯಾಟ್ರಿಕ್ MP ಮಾಡ್ಬೇಕಂತ ಹೇಳಿ ಬಂದವರು. ಕಾಂಗ್ರೆಸ್ಸಿನವರು ಬಹಳಷ್ಟು ಕಡೆ ಸಂವಿಧಾನದ ಹೆಸರಿನ ಮೇಲೆ ಮತ ಕೇಳ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನ ಮೇಲೆ ಮತ ಕೇಳ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಿ. ಸ್ನೇಹಿತರೆ, ಈ ದೇಶದಲ್ಲಿ ಡಾಕ್ಟರ್ ಮಾಡಿರಿ, ಯಾಕೆ ಚುನಾವಣೆ ಬಿಟ್ಟಿರಿ ಅಂದ್ರ ನರೇಂದ್ರ ಮೋದಿ ಅಂದ್ರೆ ಗಡ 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 ಅಂತ ನಿಮ್ಗ. ರಾಹುಲ್ ಗಾಂಧಿ ಯಾಕಪ್ಪ ವಯನಾಡ್ ಓಡ್ ಬಂದಿ, ಯಾಕೆ ಓಡ್ ಬಂದಿ? ಅರೆ ನಿನ್ನ ಬಳಿ ತಾಕತ್ತಿತ್ತಂದ್ರೆ ಉತ್ತರ ಪ್ರದೇಶದೊಳಗೆ ಚುನಾವಣೆ ನಡೆಸೋದಿತ್ತು, ಖರೆ ಬಹದ್ದೂರ್ ಅಂತಿದ್ ನಾ ನಿನಗ. ಬಂಧುಗಳೇ, ಆ ಗ್ಯಾರಂಟಿಗಳಿಂದ ಜನರಿಗೆ ಹುಚ್ಚು ಮಾಡ್ಲತ್ತಾರೆ ಇವರು. ಆ ಗ್ಯಾರಂಟಿಗಳು ಹೆಂಗವ ಹೇಳ್ತೀನಿ ನಿಮ್ಗ. ಒಂದು ಊರೊಳಗ ಬೆಂಗಳೂರಂತ ಸಿಟಿಯಾಗ 4 ಮಂದಿ ದೋಸ್ತರು ಹಸು ಆಗಿವಂತ ಎಲ್ಲರ ನಾಷ್ಟ ಮಾಡಮಂತ ಹೋಲತ್ತಾರ. 4 ಮಂದಿ ಸಣ್ಣವ್ರ ರೊಕ್ಕ ಕಂಬ ಹಾಕಿಸಿದಾಗ ಒಂದ್ ಹೋಟೆಲ್ದಾಗ ಬೋರ್ಡ್ ಹಾಕಿರು. ಏನಂತ ಬೋರ್ಡ್ ಹಾಕಿರಂದ್ರ, ಇಲ್ಲಿ ನೀವು ಏನ್ ತಿಂಡಿ ತಿಂತೀರಿ ಇದ್ರ ಬಿಲ್ಲ ನಿಮ್ಮ ಮೊಮ್ಮಕ್ಕಳಿಂದ ತೋತೀವಿ ಅಂತ ಹೇಳಿ ಬೋರ್ಡ್ ಹಾಕಿರಂತ. ಲಕ್ಷ್ಮಣ್ ಕೇಳ್ಬೇಕು, ಈ ಗ್ಯಾರಂಟಿಗಳ ಕತಿ ಹೇಳ್ತೀನಿ ನಾ ನಿಮ್ಗ. 4 ಹುಡುಗರು ಖುಷಿ ಆದರು, ಏನಪ್ಪಾ ನಾವು ತಿಂಡಿ ಬಿಲ್ ನಮ್ಮ ಮೊಮ್ಮಕ್ಕಳು ಕೂಡ ಇದೆ ಅಂತ ಹೋಟೆಲ್ ಸಿಗ್ತಲ್ಲ ನಮ್ ದೈವಕ, ಇನ್ನ ನಮ್ಮದೇ ಮದಿ ಆಗಿಲ್ಲ, ನಾವು ಇದೇನು ಮದಿ ಆಗ್ಬೇಕು, ನಮಗೇನು ಮಕ್ಕಳು ಹುಟ್ಟಬೇಕು, ನಮ್ಮ ಮಕ್ಕಳ ಬಳಿ ಇವ್ರ ಬಿಲ್ ಏನ್ ತಗೋಬೇಕಂತ ಹೇಳಿ ಮಜ್ಬೂತ್ ಹೋಗಿ 4 ಮಂದಿ ನಾಷ್ಟ ಮಾಡಿದ್ರು ಹೊಟ್ಟಿ ತುಂಬಾ. ಬಿಲ್ ಕೊಟ್ಟು ಹೊರಗೆ ಹೊಂಟಿರೋ ಸ್ನೇಹಿತರೆ, ಹೊರಗೆ ಬರೋ ಮುಂದೆ ಮಾಲಕ್ ಹಿಡ್ದ ಬಿಲ್ ಕೊಡ್ಬೇಕು ಅಂದ. ಬೋರ್ಡ್ ಏನ್ ಹಾಕಿದಿ, ನಮ್ಮ ಮೊಮ್ಮಕ್ಕಳ ಕೈ ತೋತಾ ಅಂದಿದಿ. ಅವ ಏನಂದನಂದ್ರ, ಇದು ನಿಮ್ ಮುತ್ತೆ ತಿಂದಿದಪ್ಪ ಬಿಲ್ಲ, ಅದು ಕೇಳತ್ತೀನಿ ಅಂತ ಹೇಳ್ದ. ಆ ರೀತಿ ಗ್ಯಾರಂಟಿಗಳು ದಯಮಾಡಿ ಯಾರು ಗ್ಯಾರಂಟಿಗಳಿಗೆ ನಂಬಾರ್ದು ನೀವು. ಎಲ್ಲ ಯೋಜನೆಗಳು ಬಂದ್ ಮಾಡ್ಯಾರ, ನಮ್ಮ ಮಕ್ಕಳು ನೌಕರಿ ಸೇರೋವೆಲ್ಲ ಬಂದಾಗ ಹೋಗ್ಯಾವ, ಎಲ್ಲ ಸತ್ಯಾನಾಶ ಆಗ್ಯಾವ.